ನಮಸ್ಕಾರ ವೀಕ್ಷಕರೇ, ಇದೀಗ ಬರ್ತಿರುವ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಅದೇನಪ್ಪಾ ಅಂದ್ರೆ, ಮೊಹಮ್ಮದ್ ಮುಜ್ಜು ಸರ್ಕಾರ ರಚನೆ ಆದಾಗ್ಲಿಂದ ಮಾಲ್ಡೀವ್ಸ್ ಅಲ್ಲಿ ಪದೇ ಪದೇ ಭಾರತದ ವಿರುದ್ಧ ಕಿರಿಕನ್ನ ಇಟ್ಕೊಳ್ತಿದ್ರು. ಆದ್ರೆ ಇವಾಗ ಇವರೊಂದು ಸಿಹಿ ಸುದ್ದಿಯನ್ನ ಕೊಟ್ಟಿದ್ದಾರೆ. ಮಾಲ್ಡೀವ್ಸ್ ಅನ್ನೋದು ತುಂಬಾ ಚಿಕ್ಕ ದೇಶ ಆದ್ರೂ ಕೂಡ ಭಾರತಕ್ಕೆ ತುಂಬಾ ಇಂಪಾರ್ಟೆಂಟ್ ದೇಶ. ಏನ್ ಹಿಂದೂ ಮಹಾಸಾಗರದಲ್ಲಿ ಭಾರತದ ಆಧಿಪತ್ಯ ಇದೆಯೋ ಅದನ್ನ ಕಂಟ್ರೋಲ್ನ ತ ಚೀನಾ ತಗೋಬೇಕು ಅಂತ ಚೀನಾ ತುಂಬಾ ದಿನಗಳಿಂದ ಟ್ರೈ ಮಾಡ್ತಿದೆ. ಸೊ ಅದಕ್ಕೋಸ್ಕರ ಇಷ್ಟು ದಿನ ಶ್ರೀಲಂಕಾನ ತನ್ನ ಬುಟ್ಟಿಗೆ ಹಾಕೊಳ್ತು. ಶ್ರೀಲಂಕಾ ಕೂಡ ಚೀನಾದ ಬುದ್ಧಿ ಗೊತ್ತಾಗಿ ಇವಾಗ ಸದ್ಯಕ್ಕೆ ಭಾರತದ ಪರ ಇದೆ. ಸೊ ಶ್ರೀಲಂಕಾ ಬಿಟ್ಟರೆ ಇವಾಗ ಮಾಲ್ಡೀವ್ಸೇ ಅವ್ರಿಗಿರುವಂಥ ಆಪ್ಷನ್ನು. ಸೊ ಮಾಲ್ಡೀವ್ಸ್ ಮತ್ತು ಶ್ರೀ ಚೀನಾ ಏನಾದರೂ ಸೇನಾ ಒಪ್ಪಂದವನ್ನು ಮಾಡಿಕೊಂಡ್ರೆ ಮುಂದಿನ ದಿನಗಳಲ್ಲಿ ಭಾರತಕ್ಕೆ ತುಂಬ ಕಷ್ಟ ಆಗುತ್ತೆ. ಹಿಂದೂ ಮಹಾಸಾಗರದಲ್ಲಿ ಯಾವತ್ತಿದ್ರೂ ಕೂಡ ಭಾರತನೇ ಕಿಂಗ್ ಆಗಿರುತ್ತೆ ಅಂತ ಹೇಳ್ಬೋದು. ಏನೇ ಯಾವುದೇ ಒಂದು ಶಿಪ್ಗಳನ್ನು ಹೈಜಾಕ್ ಮಾಡಲಿ ಅಥವಾ ಯಾವುದೇ ಶಿಪ್ಪುಗಳಿಗೆ, ಇತ್ತೀಚೆಗೆ ಯು ಕೆ ಆಗಿರ್ಬೋದು, ಅಮೇರಿಕಾ ಆಗಿರ್ಬೋದು, ಅವರ ಶಿಪ್ಗಳಿಗೂ ಕೂಡ ನಾವೇ ಸರ್ವಿಸನ್ನು ಮಾಡ್ಕೊಡ್ತಿದ್ವಿ ನಮ್ಮ ಭಾರತದ ಬಂದರುಗಳಲ್ಲಿ. ಸೊ ನಮ್ಮ ಏನೇ ಸಮಸ್ಯೆ ಆದರೂ ಕೂಡ ಹಿಂದೂ ಮಹಾಸಾಗರದಲ್ಲಿ ಎಲ್ಲರೂ ಮೊದಲು ನೋಡೋದು ಭಾರತನ. ಸೊ ಅದನ್ನು ಚೀನಾ ಕಿತ್ಕೋಬೇಕು ಅಂತ ನೋಡ್ತಿತ್ತು. ಅದಕ್ಕೆ ಮುಖ್ಯವಾಗಿ ಬೇಕಾಗಿದ್ದು ಮಾಲ್ಡೀವ್ಸು. ಮೊಹಮ್ಮದ್ ಮುಜು ಅವ್ರಿಗೆ ಮೊದಲು ಗೊತ್ತಾಗಿರಲಿಲ್ಲ ಯಾವ ರೀತಿ ಭಾರತದ ಜೊತೆ ಡೀಲ್ ಮಾಡಬೇಕು ಅಂತ. ಅವರು ಆ್ಯಂಟಿ ಇಂಡಿಯಾ ಸ್ಟ್ಯಾಂಡನ್ನು ತಗೊಂಡ್ರು. ಅದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂದರೆ, ಆ್ಯಂಟಿ ಇಂಡಿಯಾ ಸ್ಟ್ಯಾಂಡ್ ತಗೊಳ್ಳೋದಕ್ಕೆ ಅಲ್ಲಿರುವಂಥದ್ದು ಮೇಯ್ನಾಗಿ ಮುಸ್ಲಿಮ್ಸು. ಮುಸ್ಲಿಮ್ಸ್ ಎಲ್ಲ ಮೇಯ್ನಾಗಿ ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ? ಗಾಜಾ ಪಟ್ಟಿಗೆ, ಪ್ಯಾಲೆಸ್ಟೈನ್ಗೆ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಭಾರತ ಇಸ್ರೇಲ್ಗೆ ಸಪೋರ್ಟ್ ಮಾಡಿದ್ದಕ್ಕೆ ಮತ್ತೆ ಇವಾಗ ನಾವು ಆ್ಯಂಟಿ ಇಂಡಿಯಾ ಸ್ಟ್ಯಾಂಡ್ ತೊಗೊಂಡ್ರೆ ನಾವು ಗೆಲ್ತೀವಿ ಅಂತ ಅವ್ರಿಗೆ ಗೊತ್ತಾಗಿ ಆ್ಯಂಟಿ ಇಂಡಿಯಾ ಸ್ಟ್ಯಾಂಡನ್ನು ತೊಗೊಂಡ್ರು. ಅದಾದ ನಂತರ ಕೂಡ ಭಾರತ ಕೂಡ ಹಲವಾರು ಬಾರಿ ಎಚ್ಚರಿಸೋದಕ್ಕೆ ಟ್ರೈ ಮಾಡ್ತು, ನೋಡು ಈ ರೀತಿ ಮಾಡೋ ತಪ್ಪು ಅಂತ ಹೇಳ್ಬಿಟ್ಟು ಕರೆದು ಬುದ್ಧಿ ಕೂಡ ಹೇಳಿದ್ರು ಅವರ ರಾಯಭಾರಿಗಳಿಗೆ. ಆದರೂ ಕೂಡ ಮೊಹಮ್ಮದ್ ಮುಜು ಅವರು ಪಾಠವನ್ನ ಕಲ್ತಿಲ್ಲ ಅಂತ ಹೇಳ್ಬೋದು. ಆದ್ರೆ ಈಗ ಬರ್ತಿರುವಂಥ ನ್ಯೂಸ್ ಏನಪ್ಪಾ ಅಂದ್ರೆ, ಏನ್ ನಮ್ಮ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನ ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ರು, ಅದಕ್ಕೆ ಎಲ್ಲಾ ದೇಶದವ್ರನ್ನೂ ಕರೆದಿದ್ವಿ. ಇವಾಗ ನಾವು ದೂರದ ದೇಶದವ್ರನ್ನ ಕರಿತೀವೋ ಬಿಡ್ತೀವೋ, ನಮ್ಮ ಸುತ್ತಮುತ್ತಲಿರುವಂಥ ದೇಶದವ್ರನ್ನ ಮೇಯ್ನ್ ಆಗಿ ಕರೀಲೇಬೇಕು. ಯಾಕಂದ್ರೆ ಅವ್ರೇನಾದ್ರೂ ತಿರುಗಿ ಬಿದ್ದ ಅಂದ್ರೆ ಭಾರತಕ್ಕೆ ಸ್ವಲ್ಪ ಸಮಸ್ಯೆ ಆಗುತ್ತೆ. ಸೊ ಮೊಹಮ್ಮದ್ ಮುಜು ಮಾಲ್ಡೀವ್ಸ್ಗೂ ಕೂಡ ಒಂದು ಇನ್ವಿಟೇಷನ್ ಅನ್ನೋದು ಹೋಗಿತ್ತು. ಚೀನಾ ಮತ್ತೆ ಪಾಕಿಸ್ತಾನಕ್ಕೆ ಬಿಟ್ಟು ಎಲ್ಲಾ ದೇಶಗಳಿಗೂ ಹೋಗಿತ್ತು. ಎಲ್ಲಾ ದೇಶಗಳು ಭಾರತದ ಮೇಲೆ ಗೌರವವನ್ನ ಇಟ್ಕೊಂಡು ನಮ್ಮ ಅಣ್ಣನ ರೀತಿ ಅಂತ ಹೇಳ್ಬಿಟ್ಟು ಅದನ್ನ ಅಟೆಂಡ್ ಕೂಡ ಮಾಡಿದ್ರು. ಅಲ್ಲಿ ಕುತ್ಕೊಳ್ಳೋವಾಗ ಸ್ವಲ್ಪ ತುಂಬಾ ಇಕ್ಕಟ್ಟಾಗಿತ್ತು ಜಾಗ, ಯಾಕೋ ಗೊತ್ತಿಲ್ಲ ಯಾಕೆ ಆ ರೀತಿ ಅರ್ಜೆಂಟಾಗಿ ಅರೇಂಜ್ ಮಾಡಿದ್ರು ಅಂತ. ಅದು ಕೂಡ ಬೇರೆ ದೇಶದ ಪ್ರಧಾನಿಗಳು, ಅವ್ರಿಗೆ ಹ್ಯೂಜ್ ರೆಸ್ಪೆಕ್ಟ್ ಅನ್ನೋದನ್ನ ಕೊಡಬೇಕು. ನಮ್ಮ ಉಪರಾಷ್ಟ್ರಪತಿಗಳು ಕೂಡ ಮದುವೆಯಲ್ಲಿ ಒಂದು ಚಿಕ್ಕದಾಗಿ ಚೇರ್ ಹಾಕ್ತಾರಲ್ವಾ, ಆ ರೀತಿ ಇಕ್ಕಟ್ಟಾಗಿ ಕೂರಿಸಿದ್ರು. ಯಾಕೆ ಈ ರೀತಿ ಅರ್ಜೆಂಟಾಗಿ ತಪ್ಪು ಮಾಡಿದ್ರು ಅಂತ ಗೊತ್ತಿಲ್ಲ. ತೊಂದರೆ ಇಲ್ಲ, ಮುಂದಿನ ಬಾರಿ ಅದನ್ನ ಸರಿಪಡಿಸ್ಕೊಳ್ಳೋಣ. ಸೊ ಮೊಹಮ್ಮದ್ ಮುಜು ಅವ್ರಿಗೂ ಕೂಡ ಇನ್ವಿಟೇಷನ್ ಹೋಗಿತ್ತು. ಆ ಇನ್ವಿಟೇಷನ್ ಹೋದಾಗ ಸಹಜವಾಗಿ ಅವ್ರು ಬೇರೆಯವ್ರನ್ನ ಕಳಿಸ್ತಿದ್ರು. ಆದ್ರೆ ಈ ಬಾರಿ ಸ್ವತಃ ಮೊಹಮ್ಮದ್ ಮುಜು ಅವರೇ ಬಂದಿದ್ದಾರೆ. ಯಾಕೆ ಅಂತ ಹೇಳ್ತೀನಿ ನೋಡಿ. ಇವಾಗ ಚೀನಾ ಪದೇ ಪದೇ ಡೆಟ್ ಟ್ರ್ಯಾಪ್ ಅಲ್ಲಿ ಮಾಲ್ಡೀವ್ಸ್ ಅನ್ನೋದು ಬೀಳ್ತಿದೆ. ಚೀನಾ ಸಾಲ ಕೊಟ್ಟು ಇಡೀ ಮಾಲ್ಡೀವ್ಸ್ನ ಚೀನಾದ ಬುಟ್ಟಿಗೆ ಹಾಕೊಳ್ಳೋದಕ್ಕೆ ನೋಡ್ತಿದೆ. ಸೊ ಇವಾಗ ಇವಾಗ ಮೊಹಮ್ಮದ್ ಮುಜುಗ್ ಅರ್ಥ ಆಗ್ತಿದೆ. ಮತ್ತೆ ಕೇವಲ ಮಾಲ್ಡೀವ್ಸ್ ಅವರು ಚೀನಾಗ್ ಮಾತ್ರ ಸಾಲ ಕೊಡಬೇಕು ಅಂತಲ್ಲ, ನಮ್ಮ ಭಾರತಕ್ಕೂ ಕೂಡ ಸಾಲ ಕೊಡಬೇಕು. ಇತ್ತೀಚೆಗೆ ಅವ್ರು ಏನ್ ಹೇಳಿದ್ರು ಅಂದ್ರೆ, ಈಗ ಸದ್ಯಕ್ಕೆ ನಮ್ಮ ಕೈಯಲ್ಲಿ ಸಾಲ ಕೊಡೋಕ್ಕಾಗಲ್ಲ, ಸಾಲದ ಬಡ್ಡಿ ಏನಿದೆಯೋ ಅದಕ್ಕೆ ಸ್ವಲ್ಪ ಟೈಮ್ ಕೊಡಿ ಅಂತ ಹೇಳಿದ್ರು. ನಮ್ಮ ಭಾರತ ಸೈಲೆಂಟ್ ಆಗೇ ಇತ್ತು. ನಮ್ಮ ಭಾರತ ಚೀನಾದ ರೀತಿ ನಿಮ್ ಸಾಲ ಕೊಡೋಕ್ಕಾಗಿಲ್ಲ ಅಂದ್ರೆ ನಮ್ಗೆ ಆ ಬಂದರು ಕೊಡಿ ಈ ಬಂದರು ಕೊಡಿ ಅಂತ ಯಾವತ್ತೂ ಕೇಳೋದಿಲ್ಲ. ಸೊ ಇದೇ ರೀತಿ ಕಂಟಿನ್ಯೂ ಆದ್ರೆ ಮಾಲ್ಡೀವ್ಸ್ ಈಗ ಆಲ್ಮೋಸ್ಟ್ ದಿವಾಲಿ ಸ್ಟೇಜಲ್ಲಿದೆ, ಏನು ಡೆವಲಪ್ಮೆಂಟ್ ಮಾಡೋದಕ್ಕೆ ಆಗ್ತಿಲ್ಲ. ಸೊ ಮಾಲ್ಡೀವ್ಸ್ನ ಪ್ರೆಸಿಡೆಂಟ್ಗೆ ಗೊತ್ತಾಗಿದೆ ಮೊಹಮ್ಮದ್ ಮುಜು ಅವ್ರಿಗೆ, ನಾನು ಚೀನಾನ ನಂಬ್ಕೊಂಡ್ರೆ ಸಾಲದ ಸುಳಿಯಲ್ಲಿ ಬೀಳ್ತೀನಿ, ಸೊ ನನ್ನ ಅವಾಗ ಯಾರಾದರೂ ಕಾಪಾಡೋಕ್ಕಿರೋದಂದ್ರೆ ಅದು ಭಾರತ ಮಾತ್ರ. ಅದು ಕೂಡ ಅವರು ತುಂಬ ವಿಶ್ ಮಾಡಿದ್ದಾರೆ. ನನ್ಗೆ ತುಂಬ ಖುಷಿ ಆಗ್ತಿದೆ ನರೇಂದ್ರ ಮೋದಿ ಅವರು ಮತ್ತೆ ಮೂರನೇ ಬಾರಿ ಪ್ರಧಾನಿಯಾಗಿರೋದನ್ನ ನನಗೆ ಇನ್ವೈಟ್ ಮಾಡಿರೋದು, ನಾನು ಆನರ್ ಆಗಿರ್ತೀನಿ, ನಾನು ಗೌರವಾನ್ವಿತವಾಗಿ ಫೀಲ್ ಆಗ್ತೀನಿ. ಅದಾದ ನಂತರ ಮತ್ತೆ ಮಾಲ್ಡೀವ್ಸ್ ಭಾರತದ ಏನು ರಿಲೇಶನ್ಶಿಪ್ ಇದೆಯೋ ಅದಿನ್ ಮುಂದೆ ಬೆಟರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಹಿಂಟ್ ಕೊಟ್ಟಿದ್ದಾರೆ. ಸೊ ಇದರ ಉದ್ದೇಶ ಸಿಂಪಲ್ ಇಷ್ಟೇ, ಏನಪ್ಪಾ ಅಂದ್ರೆ ಸಾಲ ಜಾಸ್ತಿ ಆಗ್ತಿದೆ ಮಾಲ್ಡೀವ್ಸು, ಸೊ ಕೆಟ್ಟ ಮೇಲೆ ಬುದ್ಧಿ ಕಲ್ತರು ಅಂತಾರಲ್ವಾ, ಇವಾಗ ಹೆಂಗಿದ್ರು ಕೂಡ ಇನ್ನು ಟೂರಿಸ್ಟ್ಗಳು ಕೂಡ ಸ್ವಲ್ಪ ನಮ್ಮ ಭಾರತದವರು ಏನಾದ್ರು ಹೋದ್ರೆ ಅವ್ರಿಗೂ ಎಕನಾಮಿ ಅನ್ನೋದು ಬೂಸ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಕೊನೆಗೂ ಕೆಟ್ಟ ಮೇಲಾದ್ರೂ ಬುದ್ಧಿ ಕಲ್ತ್ರಲ್ಲ ಮಾಲ್ಡೀವ್ಸ್ ಅವರು ಅಂತ ಕೆಲವು ಜನ ಖುಷಿಯನ್ನ ಪಡ್ತಿದ್ದಾರೆ. ಏನೇ ಆಗ್ಲಿ ಮಾಲ್ಡೀವ್ಸ್ ಮೊಹಮ್ಮದ್ ಮುಜು ಭಾರತಕ್ಕೆ ಬಂದು ಕೊನೆಗೂ ಕೂಡ ಭಾರತಕ್ಕೆ ತಲೆಬಾಗಿದ್ದಾರೆ, ಮೋದಿಗೆ ತಲೆಬಾಗಿದ್ದಾರೆ, ಮೋದಿ ಜೊತೆ ಮಾತಾಡಿದ್ದಾರೆ, ತುಂಬಾ ಆತ್ಮೀಯವಾಗಿ ಮಾತಾಡಿದ್ದಾರೆ. ಸೊ ಏನೇನ್ ಮಾತಾಡಿದ್ದಾರೆ ಅಂತ ಇನ್ನೂ ಹೊರ ಬರಬೇಕು, ಯಾವ ರೀತಿ ಮಾತಾಡಿದ್ದಾರೆ, ಏನೇನ್ ರಿಲೇಶನ್ಶಿಪ್ ಇರುತ್ತೆ ಅಂತ. ಮಾಲ್ಡೀವ್ಸ್ ಮತ್ತೆ ಚೀನಾದ ರಿಲೇಶನ್ಶಿಪ್ ಸ್ವಲ್ಪ ಈಗ ತುಂಬಾ ಬೆಟರ್ ಆಗಿದೆ, ಅದು ಸ್ವಲ್ಪ ಕಡಿಮೆ ಆದ್ರೆ ಸಾಕು, ಯಾಕಂದ್ರೆ ನಮ್ಮ ದೇಶದ ಭದ್ರತೆ ನಮ್ಮ ದೇಶ ಮುಖ್ಯ. ಸೊ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಮತ್ತೆ ಈ ವಿಡಿಯೋ ಇಷ್ಟ ಆದ್ರೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.